ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ವಾಕ್ಯ ರಚನೆ ಹಾಗೂ ವಾಕ್ಯದ ಪ್ರಕಾರಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ಇವತ್ತಿನ ಸಂಚಿಕೆಯಲ್ಲೂ ಸಹ ನೋಡೋಣ. ಪದ ಪದಗಳ ನಡುವೆ ಅರ್ಥ ತುಂಬಿ ಬಂದು ಸಂಪೂರ್ಣವಾಗಿ ಅರ್ಥ ಕೊಡುವಂಥ ರೀತಿಯಲ್ಲಿದ್ದರೆ ಅದನ್ನು ವಾಕ್ಯ ಅಂತ ಕರಿತೀವಿ. ಮಾತಿನ ಚಿಕ್ಕ ಘಟಕವನ್ನು ವಾಕ್ಯ ಅಂತ ತಿಳ್ಕೊಂಡಿದ್ದೀವಿ ಅಲ್ವಾ? ಈ ವಾಕ್ಯಗಳಲ್ಲಿ ಒಟ್ಟು ಮೂರು ವಿಧಗಳು ಬರ್ತವೆ ಪ್ರಮುಖವಾಗಿ. ಒಂದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಇದ್ರ ಬಗ್ಗೆ ನಿನ್ನೆ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಇವತ್ತು ಅರ್ಥದೃಷ್ಟಿಯಿಂದ ವಾಕ್ಯಗಳನ್ನು ಯಾವೆಲ್ಲ ವಿಧಗಳಾಗಿ ವಿಂಗಡಿಸಿದ್ದಾರೆ ಅನ್ನೋದನ್ನು ನೋಡೋಣ. ವಾಕ್ಯಗಳ ಅರ್ಥವನ್ನು ಪ್ರಧಾನವಾಗಿ ಇಟ್ಕೊಂಡು ಅರ್ಥದೃಷ್ಟಿಯಿಂದ ನಮ್ಮ ವ್ಯಾಕರಣಕಾರರು ಸರಿಸುಮಾರು ಏಳು ವಿಧಗಳನ್ನು ವಿಂಗಡಿಸ್ತಾರೆ. ಮೊದಲನೇದು ನಿಶ್ಚಯಾರ್ಥ ವಾಕ್ಯ, ಎರಡು ನಿಷೇಧಾರ್ಥಕ ವಾಕ್ಯ, ಮೂರು ಪ್ರಶ್ನಾರ್ಥಕ ವಾಕ್ಯ, ನಾಲ್ಕು ವಿದ್ಯಾರ್ಥಕ ವಾಕ್ಯ, ಐದು ಭಾವಸೂಚಕ ವಾಕ್ಯ, ಆರು ವೈಷಯಿಕ ವಾಕ್ಯ ಹಾಗೂ ಏಳನೇದು ಕ್ರಿಯಾತ್ಮಕ ವಾಕ್ಯ. ಅರೆ, ಇದೇನಿದು ಇಷ್ಟೊಂದು ವಾಕ್ಯದ ವಿಧಗಳು ಹೇಳ್ಬಿಟ್ರಲ್ಲ, ಇದರಲ್ಲಿ ನಮಗೆ ಮೂರೋ ನಾಲ್ಕು ವಿಧಗಳ ಪರಿಚಯ ಇದೆ ಈಗಾಗಲೇ. ಮಿಕ್ಕಿದವು ಹೆಂಗೆ, ಯಾವ ರೀತಿ ವಾಕ್ಯದ ವಿಧಗಳು ಅಂತ ಕರೆಸ್ಕೊಳ್ತವೆ? ಈ ಥರದೊಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬಂದಿರ್ಬೋದು. ಯಾಕಂದರೆ ನಾವು ಸ್ಕೂಲಿಂದನೂ ಕಲ್ತ್ಕೊಂಬಂದಿರೋದು ಕೇವಲ ಮೂರು ವಾಕ್ಯಗಳನ್ನು, ಸಾಮಾನ್ಯ, ಮಿಶ್ರ, ಸಂಯೋಜಿತ ಈ ವಾಕ್ಯವನ್ನು. ಅದ್ರ ಜೊತೆಗೆ ಕಾಲೇಜ್ ಡೇಸಿಗೆ ಬಂದಮೇಲೆ ಪ್ರಶ್ನಾರ್ಥಕ ವಾಕ್ಯ, ವೈಷಯಿಕ ವಾಕ್ಯ, ಕ್ರಿಯಾರ್ಥಕ ವಾಕ್ಯ, ನಿಷೇಧಾರ್ಥಕ, ವಿದ್ಯಾರ್ಥಕ, ಇದ್ರ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಇರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲೇನು ಸ್ಕೂಲ್ ಮಕ್ಕಳು ಕೇಳೋ ಥರ ಪ್ರಶ್ನೆ ಕೇಳ್ತಾರಾ? ಇಲ್ಲ ಅಲ್ವಾ? ಯಾಕಂದರೆ ಅವ್ರಿಗೂ ಗೊತ್ತು ವಾಕ್ಯಗಳಲ್ಲಿ ಮೂರು ವಿಧಗಳಿದಾವೆ ಅನ್ನೋದು. ಇದು ಬೇಸಿಕ್ ನಾಲೆಡ್ಜು, ಎಲ್ಲರಿಗೂ ಗೊತ್ತಿರುವಂತಹ ಮಾಹಿತಿ. ಇದ್ರ ಆಚೆಗೇನಿದೆ, ಈ ಮೂರು ವಾಕ್ಯಗಳನ್ನು ಬಿಟ್ಟು ಇನ್ನು ಯಾವ ವಿಧವನ್ನು ನಾವು ಪ್ರಶ್ನೆ ಮಾಡ್ಬೋದು ವಾಕ್ಯದಲ್ಲಿ ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಾರೆ. ಹಾಗಾಗಿ ಅರ್ಥದೃಷ್ಟಿಯಿಂದ ವಾಕ್ಯ, ಒಂದು ವಾಕ್ಯ ಯಾವೆಲ್ಲ ಅಂಶಗಳನ್ನು ಒಳಗೊಂಡಿರುತ್ತೆ ಆ ಎಲ್ಲ ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡು ಅರ್ಥದೃಷ್ಟಿಯಿಂದ ವಾಕ್ಯದ ವಿಧಗಳನ್ನ ವಿಂಗಡಿಸ್ತಾರೆ. ಈ ಥರ ವಿಂಗಡಣೆ ಮಾಡಿದಾಗ ಅದಕ್ಕೊಂದು ಹೆಸರು ಕೊಡಬೇಕಲ್ವಾ? ಇಲ್ಲಿ ಏಳು ವಿಧಗಳು ಕೊಟ್ಟಿದ್ದೀನಲ್ವಾ? ಈ ವಾಕ್ಯದಲ್ಲಿ ಯಾವುದು ಪ್ರಧಾನವಾಗಿ ಕಾಣುತ್ತೋ ಅದೇ ಹೆಸರನ್ನು ಕೊಡ್ತಾರೆ. ನಿಶ್ಚಯಾರ್ಥ ವಾಕ್ಯ. ಉದಾಹರಣೆ, ನಿಶ್ಚಿತವಾಗಿ ಏನನ್ನೋ ಹೇಳಬೇಕು, ಅದಕ್ಕೆ ನಿಶ್ಚಯಾರ್ಥ ಅಂತ ಹೇಳ್ತಾರೆ. ಪ್ರಶ್ನಾರ್ಥಕ ವಾಕ್ಯ, ಯಾವುದೋ ಉತ್ತರವನ್ನು ಪಡ್ಕೊಬೇಕು, ಹಾಗಾಗಿ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದನ್ನು ಪ್ರಶ್ನಾರ್ಥಕ ವಾಕ್ಯ ಅಂತ ಕರಿಬೋದು. ಈ ಥರ ಆ ವಾಕ್ಯದಲ್ಲಿ ಯಾವ ಅಂಶಗಳು ಅಡಕವಾಗಿದೆಯೋ, ಯಾವ ಮಾಹಿತಿಯನ್ನು ಬಯಸ್ತಾ ಇದೆಯೋ ಅಂತಹ ಅಂಶವನ್ನು ಆಧಾರವಾಗಿ ಇಟ್ಕೊಂಡು ವಾಕ್ಯದ ವಿಧಗಳನ್ನ ಸೃಷ್ಟಿ ಮಾಡಿದ್ರು ಯಾರು? ವ್ಯಾಕರಣಕಾರರು. ಈಗ ಅರ್ಥ ಆಗ್ತಿದೆ ಅಲ್ವಾ? ಕೇವಲ ಮೂರು ವಿಧಗಳಷ್ಟೇ ಅಲ್ಲ, ಅದನ್ನು ಹೊರತಾಗಿ ಅರ್ಥದೃಷ್ಟಿಯಿಂದ ವಾಕ್ಯವನ್ನು ಯಾವ ರೀತಿ ವಿಂಗಡಣೆ ಮಾಡ್ತಾರೆ ಅಂತ. ಇಲ್ಲಿ ನಾನು ಏಳು ವಿಧಗಳು ಕೊಟ್ಟಿದ್ದೀನಲ್ವಾ, ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇವುಗಳನ್ನ ಬಿಟ್ಟು ನಾವು ವಾಕ್ಯವನ್ನು ಯಾವ ರೀತಿ ರಚನೆ ಮಾಡ್ತೀವೋ ಅದ್ರ ಮೇಲೆ ನಿಂತಿರುತ್ತೆ ಇದಕ್ಕೆ ಯಾವ ರೀತಿ ಹೆಸರು ಕೊಡಬೇಕು ಅನ್ನೋದು. ಓಕೆನಾ? ಇವಾಗ ಈ ಏಳು ವಿಧಗಳನ್ನ ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲನೇದಾಗಿ ಕ್ರಿಯಾರ್ಥಕ ವಾಕ್ಯ. ಏನು ಕ್ರಿಯಾರ್ಥಕ ವಾಕ್ಯ ಅಂತಂದರೆ, ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ, ವಾಕ್ಯದಲ್ಲಿ ಪ್ರಧಾನ ಪಾತ್ರವನ್ನು ವಹಿಸೋದು ಕ್ರಿಯಾಪದಗಳು ಅಂತ.
ನಾವು ಪ್ರತಿನಿತ್ಯ ಮಾತಾಡಬೇಕಾದ್ರೆ ಈ ಕ್ರಿಯಾಪದಗಳನ್ನ ತುಂಬಾ ಯೂಸ್ ಮಾಡ್ಕೊತಾ ಇರ್ತೀವಿ ಅಲ್ವಾ? ಯಾವ ಥರದಲ್ಲಿ ಅಂತಂದರೆ ಲಿಂಗ, ಕಾಲ, ವಚನ ಇವುಗಳ ಆಧಾರದ ಮೇಲೆ ಸಮಂಜಸವಾದಂತಹ ಶಬ್ದಗಳ ಜೋಡಣೆಯ ಮೂಲಕ ವಾಕ್ಯವನ್ನು ರಚನೆ ಮಾಡಿಕೊಂಡು ಮಾತಾಡ್ತೀವಿ. ಅವನು ಶಾಲೆಗೆ ಹೋದ, ಅವಳು ನಾಳೆ ಬರುತ್ತಾಳೆ, ನಾಯಿ ಊಟವನ್ನು ತಿಂದಿತು. ಇದೇ ಥರದಲ್ಲಿ ಲಿಂಗ, ಕಾಲ, ವಚನಕ್ಕೆ ಯಾವುದೇ ಧಕ್ಕೆ ಬರದಂಗೆ ಪ್ರತಿನಿತ್ಯ ನಾವು ಮಾತಾಡ್ತಾ ಇರ್ತೀವಿ ಯಾವಾಗ್ಲೂ ಅಲ್ವಾ? ಆದರೆ ನಾವು ಇಷ್ಟು ಗ್ರಾಂಥಿಕವಾಗಿ ಮಾತಾಡ್ತೀವಾ? ಇಲ್ಲ, ಆಡು ಮಾತಿನಲ್ಲಿ ಮಾತಾಡ್ತೀವಿ, ಆದರೆ ಕ್ರಿಯಾತ್ಮಕವಾಗಿ ಮಾತಾಡ್ತೀವಿ. ಇಷ್ಟು ಹೇಳಿದ್ಮೇಲೆ ನಿಮ್ಗೆ ಅರ್ಥ ಆಗಿರಬೇಕು ಕ್ರಿಯಾರ್ಥಕ ವಾಕ್ಯ ಅಥವಾ ಕ್ರಿಯಾತ್ಮಕ ವಾಕ್ಯ ಅಂದರೆ ಏನು ಅಂತ. ಒಂದು ಘಟನೆಯನ್ನು ತಿಳಿಸುವಂತಹ ವಾಕ್ಯಗಳಲ್ಲಿ ಘಟನೆಯನ್ನು ತಿಳಿಸುವಂಥ ವಾಕ್ಯಗಳಲ್ಲಿ ಆ ಘಟನೆ ಸೂಚಿಸೋದಕ್ಕೋಸ್ಕರ ಯಾವುದಾದ್ರೂ ಒಂದು ಕ್ರಿಯಾಪದ ಬಂದಿದ್ರೆ ಅದನ್ನು ನಾವು ಕ್ರಿಯಾರ್ಥಕ ವಾಕ್ಯ ಅಥವಾ ಕ್ರಿಯಾತ್ಮಕ ವಾಕ್ಯ ಅಂತ ಕರಿತೀವಿ. ಆಗಲೇ ಯಾವೆಲ್ಲ ಉದಾಹರಣೆ ಕೊಟ್ಟನೋ ಅದೆಲ್ಲನೂ ಇಲ್ಲಿ ಬರ್ಕೊಬೋದು. ಇನ್ನೊಂದೆರಡು ಉದಾಹರಣೆ ಕೊಡಬೇಕು ಅಂತಂದರೆ, ರಾಮ ಮರದಿಂದ ಕೆಳಗೆ ಹಾರಿದ. ಈ ವಾಕ್ಯವನ್ನು ಗಮನಿಸಿ, ರಾಮ ಮರದಿಂದ ಕೆಳಗೆ ಹಾರಿದ. ಮರಕ್ಕೆ ಹತ್ಬಿಟ್ಟಿದ್ದಾನೆ ಅವನು, ಆ ಮರದಿಂದ ಕೆಳಗೆ ಹಾರ್ತಾ ಇದ್ದಾನೆ ಅಲ್ವಾ, ಅಂದರೆ ಬೀಳ್ತಾ ಇದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಅವನು ಕೆಳಗಡೆ ಬೀಳೋದು ಅಥವಾ ಹಾರೋದು ಇಲ್ಲಿ ಕ್ರಿಯಾಪದ, ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಬೀಳುವಂತಹ ಕ್ರಿಯೆ ಅಥವಾ ಹಾರುವಂತಹ ಕ್ರಿಯೆ ನಡೀತಾ ಇದೆ ಅಂತ ಅಂದರೆ ಅದು ಕ್ರಿಯಾರ್ಥಕ ವಾಕ್ಯ ಅಂತ ಕರೆಸ್ಕೊಳ್ಳುತ್ತೆ. ಇನ್ನೂ ಒಂದು ಉದಾಹರಣೆ ನೋಡಿ, ಹನುಮ ಹಣ್ಣನ್ನು ತಿಂದನು. ಹನುಮ ಹಣ್ಣನ್ನು ತಿಂದನು. ಇಲ್ಲಿ ತಿನ್ನುವಂತಹ ಕ್ರಿಯೆ ನಡೀತಾ ಇದೆ ಅಲ್ವಾ? ಯಾರು ತಿಂತಾ ಇರೋದು? ಹನುಮ ತಿಂತಾ ಇರೋದು. ಏನನ್ನ? ಹಣ್ಣನ್ನ ಅಲ್ವಾ? ತಿನ್ನುವಂತಹ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಇದು ಕ್ರಿಯಾರ್ಥಕ ವಾಕ್ಯ. ಓಕೆ, ನೆಕ್ಸ್ಟ್ ಈ ಕ್ರಿಯಾರ್ಥಕ ವಾಕ್ಯದಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ನಿಯೋಗಿ ವಾಕ್ಯ, ಮತ್ತೊಂದು ಅನುಭೋಗಿ ವಾಕ್ಯ. ನಿಯೋಗಿ ಅಂದರೆ ಒಂದು ಕ್ರಿಯೆ ಯಾವ ವ್ಯಕ್ತಿಯಿಂದ ನಡೀತಾ ಇದೆ ಅನ್ನೋದನ್ನ ನಿಯೋಗಿ ಅಂತ ಕರೀತಾರೆ. ಇಲ್ಲಿ ಕರ್ತೃ ತುಂಬಾನೇ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಯಾವುದ್ರಲ್ಲಿ? ನಿಯೋಗಿಯಲ್ಲಿ. ಒಂದು ಕ್ರಿಯೆ ಮುಖ್ಯವಾಗಿ ಯಾವ ವ್ಯಕ್ತಿಯಿಂದ, ಯಾವ ಕರ್ತೃವಿನಿಂದ ನಡೀತಾ ಇದೆ ಅನ್ನೋದನ್ನ ನಿಯೋಗಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ರಾಮನು ರಾವಣನನ್ನು ಕೊಂದನು. ರಾಮನು ರಾವಣನನ್ನು ಕೊಂದನು. ರಾವಣನನ್ನ ಕೊಲ್ತಾ ಇರೋದು ಯಾರು? ರಾಮ. ರಾಮ ಅನ್ನೋದು ಕರ್ತೃ ಅಂತ ಆದ್ರೆ ರಾಮ ಏನ್ ಕೆಲಸ ಮಾಡ್ತಾ ಇದ್ದಾನೆ? ಕೊಲ್ಲುವಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ, ಕೊಲ್ಲುವಂಥ ಕ್ರಿಯೆಯನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ರಾಮ ಅನ್ನೋದು ಇಲ್ಲಿ ನಿಯೋಗಿ. ಈ ನಿಯೋಗಿಗಳು ಯಾವಾಗಲೂ ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲೇ ಇರುತ್ತೆ. ಇಲ್ಲಿ ಒಂದು ಕ್ರಿಯೆ ಯಾವ ಕರ್ತೃವಿನಿಂದ ನಡೀತಾ ಇದೆ ಅನ್ನೋದೇ ಮುಖ್ಯ ನಿಯೋಗಿಯಲ್ಲಿ. ಒಂದು ವಾಕ್ಯದಲ್ಲಿ ಬರುವಂತಹ ಕರ್ತೃಪದವು ಮತ್ತೊಂದು ಕರ್ಮಪದದ ಮೂಲಕ ಕ್ರಿಯಾವಾಚಿಯಾಗಿ ಬಳಕೆಯಾಗಿದ್ದರೆ ಅಂತಹ ಪ್ರಥಮ ವಿಭಕ್ತಿಯಲ್ಲಿರುವಂತಹ ರೂಪವನ್ನು ನಿಯೋಗಿ ಅಂತ ಕರೀತಾರೆ. ಅರ್ಥ ಆಯಿತು ಅಲ್ವಾ? ಇನ್ನು ಕ್ರಿಯಾರ್ಥಕದಲ್ಲಿ ಎರಡನೇ ವಿಧ ಅನುಭೋಗಿ. ಏನು ಅನುಭೋಗಿ ಅಂತ ಅಂದರೆ, ಹಳ್ಳಿ ಕಡೆಯೆಲ್ಲ ಫಲಾನುಭವಿಗಳು ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಕನ್ಸ್ಯೂಮರ್ಸ್. ಅನುಭೋಗಿ ಅಂತಂದರೆ ಅನುಭೋಗಿಸುವ ವ್ಯಕ್ತಿ ಅಂತ ಅರ್ಥ. ಉದಾಹರಣೆಗೆ ಒಬ್ಬ ರೈತ ಬೆಳೆ ಬೆಳಿತಾನೆ. ಆ ಬೆಳೆದಿರೋಂಥ ಬೆಳೆಯನ್ನು ಅವನೇ ಕುತ್ಕೊಂಡು ತಿಂತಾನ? ಇಲ್ಲ, ಅದನ್ನು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿರೋಂಥ ಬೆಳೆಯನ್ನು ನಾವು ಕೊಂಡ್ಕೊಂಡು ತಿಂತೀವಿ ಅಲ್ವಾ? ಹಾಗೆ ನಾವು ಇಲ್ಲಿ ಕನ್ಸ್ಯೂಮರ್ಸ್, ಅನುಭೋಗಿಗಳು ಅಂತ ಕರೆಸ್ಕೊತೀವಿ. ಒಂದೆರಡು ವಾಕ್ಯವನ್ನು ನೋಡಿ. ರುಕ್ಮಿಣಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟಳು. ರುಕ್ಮಿಣಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟಳು.
ಈ ವಾಕ್ಯದಲ್ಲಿ ಅನುಭೋಗಿ ಯಾರಾಗ್ತಾರೆ? ಪಾಠದ ಫಲವನ್ನು ಯಾರು ಪಡ್ಕೊತಾ ಇರೋದು ಹೇಳಿ? ಮಕ್ಕಳು ಅಲ್ವಾ? ಈ ಮಕ್ಕಳು ಅನುಭೋಗಿಗಳು ಅಂತ ಕರೆಸ್ಕೊಂತಾರೆ. ರುಕ್ಮಿಣಿ ಯಾರು ಹಾಗಾದ್ರೆ ಇಲ್ಲಿ? ನಿಯೋಗಿ, ಕರ್ತೃ. ಇನ್ನೊಂದು ಉದಾಹರಣೆ ನೋಡಿ, ತಂದೆಯ ಆಸ್ತಿ ಮಕ್ಕಳಿಗೆ ಬಂತು. ಈ ವಾಕ್ಯದಲ್ಲಿ ಪಾಪ ತಂದೆ ಕಷ್ಟಪಟ್ಟು ಆಸ್ತಿ ಮಾಡಿಟ್ರು, ಮುಂದೆ ಆ ಆಸ್ತಿ ಮಕ್ಕಳಿಗೆ ಹೋಯ್ತು ಅಲ್ವಾ? ತಂದೆಯ ಆಸ್ತಿ ಮಕ್ಕಳಿಗೆ ಬಂತು. ಏನು ಹೇಳ್ತಿದೆ ಈ ವಾಕ್ಯ? ತಂದೆ ಪಾಪ ಕಷ್ಟಪಟ್ಟರು, ಮಕ್ಕಳು ಆ ಆಸ್ತಿಯನ್ನು ತನ್ನ ಮನಸ್ಸೋ ಇಚ್ಛೆ ಖರ್ಚು ಮಾಡ್ತಾ ಇದ್ದಾರೆ, ಖುಷಿ ಪಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಅಂತ ಅಲ್ವಾ? ಇದರಲ್ಲಿ ಗೊತ್ತಾಗುತ್ತೆ ನೋಡಿ, ಇಲ್ಲಿ ಅನುಭೋಗಿಗಳು ಯಾರು? ಆ ಆಸ್ತಿಯ ಫಲವನ್ನು ಪಡ್ಕೊತಾ ಇರೋದು ಯಾರು? ಮಕ್ಕಳು. ಹಾಗಾಗಿ ಇಲ್ಲಿ ಅನುಭೋಗಿಗಳು ಅಂದರೆ ಮಕ್ಕಳು ಅಂತ ಅರ್ಥ. ಕರ್ತೃ ಯಾರು? ಆಸ್ತಿಯನ್ನು ಸಂಪಾದನೆ ಮಾಡಿರೋದು ಯಾರು? ತಂದೆ. ಇಲ್ಲಿ ನಿಯೋಗಿ ಅಂದರೆ ತಂದೆ. ನೆಕ್ಸ್ಟ್ ಎರಡನೇ ವಿಧ ವೈಷಯಿಕ ವಾಕ್ಯ. ವೈಷಯಿಕ ಅಂದರೆ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಅರ್ಥ. ನಾವು ಮಾತಾಡೋಂಥ ಭಾಷೆಯಲ್ಲಿ ಕ್ರಿಯೆ ಯಾವ ರೀತಿ ಇರುತ್ತೋ ಅದೇ ರೀತಿ ಒಂದು ಸಂಗತಿ ಅಥವಾ ಒಂದು ವಿಷಯ ಕೂಡ ಇದ್ದೇ ಇರುತ್ತೆ. ಈ ವಿಷಯಗಳನ್ನು ಅಥವಾ ಸಂಗತಿಯನ್ನು ತಿಳಿಸುವಂತಹ ವಾಕ್ಯಗಳನ್ನು ನಾವು ವೈಷಯಿಕ ವಾಕ್ಯ ಅಂತ ಕರಿತೀವಿ. ಇದೇ ವೈಷಯಿಕ ವಾಕ್ಯ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ ಅಂದರೆ, ಈ ವಾಕ್ಯಗಳಲ್ಲಿ ಇರು ಅನ್ನೋ ಧಾತು ಕಡ್ಡಾಯವಾಗಿದ್ದೇ ಇರುತ್ತೆ. ಇದು ಕ್ರಿಯಾಪದವಾಗಿ ಕೆಲಸ ಮಾಡುತ್ತೆ. ಏನು? ಇರು ಅನ್ನೋ ಧಾತು. ಫಾರ್ ಎಕ್ಸಾಂಪಲ್, ರಾಮುವಿನ ಕೈಯಲ್ಲಿ ಒಂದು ಹಣ್ಣಿದೆ. ರಾಮುವಿನ ಕೈಯಲ್ಲಿ ಒಂದು ಹಣ್ಣಿದೆ. ರಾಮುವಿನ ಕೈಯಲ್ಲಿ ಏನಿದೆ? ಒಂದು ಹಣ್ಣಿದೆ. ಇದೆ ಅಥವಾ ಇರುವಿಕೆ, ಇದು ಸಂಬಂಧ ಗುಣವನ್ನು ಹೇಳ್ತಾ ಇದೆ. ಇನ್ನೂ ಒಂದು ಉದಾಹರಣೆ ನೋಡಿ, ಆ ತಿನಿಸು ಬಹಳ ರುಚಿಯಾಗಿದೆ. ಶಾರು ಶಾಲೆಯಲ್ಲಿ ಇದ್ದಾಳೆ. ಇಲ್ಲಿ ಇರು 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 ಅನ್ನೋ ಧಾತು ಬಂದಿದೆಯಲ್ವಾ, ಹಾಗಾಗಿ ಇದನ್ನು ವೈಷಯಿಕ ವಾಕ್ಯ ಅಂತ ಕರೀತಾರೆ. ಇಲ್ಲಿ ಯಾವುದೇ ಕ್ರಿಯೆ ನಡೀತಾ ಇಲ್ಲ, ಬದಲಾಗಿ ಯಾವುದೋ ಒಂದು ವಸ್ತು ಇದೆ, ಯಾವುದೋ ಒಂದು ವಸ್ತು ರುಚಿಯಾಗಿದೆ, ಯಾರೋ ಒಬ್ರು ಎಲ್ಲೋ ಇದ್ದಾರೆ. ಮುಖ್ಯವಾಗಿ ವಾಕ್ಯದಲ್ಲಿ ಇರುವಿಕೆಯನ್ನು ಸೂಚಿಸೋದನ್ನು ನಾವು ವೈಷಯಿಕ ವಾಕ್ಯ ಅಂತ ಕರಿತೀವಿ. ಇರು ಅನ್ನೋ ಧಾತು ಬಂದಿದೆ ಅಂತಂದರೆ ಅದು ವೈಷಯಿಕ ವಾಕ್ಯ ಅಂತ ಅರ್ಥ ಮಾಡ್ಕೊಬೇಕು. ಕ್ರಿಯಾಪದದ ಬದಲಾಗಿ ಇರು ಅನ್ನೋ ಧಾತು ಬರಬೇಕಲ್ಲಿ. ಈ ವೈಷಯಿಕ ವಾಕ್ಯದಲ್ಲಿ ಮತ್ತೆ ಮೂರು ವಿಧಗಳು ಬರ್ತವೆ. ಒಂದು ಆಕರವಾಚಿ ವಾಕ್ಯ, ಎರಡು ಲಕ್ಷಣವಾಚಿ ವಾಕ್ಯ, ಮೂರು ಸಂಬಂಧವಾಚಿ ವಾಕ್ಯ. ಆಗಲೇ ಕ್ರಿಯಾರ್ಥಕದಲ್ಲಿ ನಿಯೋಗಿ ಅನುಭೋಗಿ ಬಗ್ಗೆ ತಿಳ್ಕೊಂಡ್ವಿ. ನಿಯೋಗಿ ಅಂದರೆ ಕರ್ತೃ, ಅನುಭೋಗಿ ಅಂತಂದರೆ ಆ ಫಲವನ್ನು ಪಡ್ಕೊತಾ ಇರೋಂಥ ವ್ಯಕ್ತಿ. ಇಲ್ಲಿ ವೈಷಯಿಕ ವಾಕ್ಯದಲ್ಲಿ ಆಕರವಾಚಿ, ಲಕ್ಷಣವಾಚಿ, ಸಂಬಂಧವಾಚಿ ವಾಕ್ಯ ಅಂತ ಬರ್ತವೆ. ಇಲ್ಲಿ ಎಷ್ಟೇ ವಿಧಗಳು ಬಂದರೂ ಸಹ ಇರು ಅನ್ನೋ ಧಾತು ಪ್ರಧಾನವಾಗಿ ಇರಲೇಬೇಕು. ಕ್ರಿಯಾಪದದ ಬದಲಾಗಿ ಇರು ಅನ್ನೋ ಧಾತು ಇದ್ದರೆ ಅದು ವೈಷಯಿಕ ವಾಕ್ಯ. ಏನು ಆಕರವಾಚಿ ಅಂತ ಅಂದರೆ? ಆಕರ ಅಂತಂದ್ರೇ ಸ್ಥಳ ಅನ್ನೋ ಅರ್ಥ ಬರ್ತಿದೆ ಅಲ್ವಾ? ವಸ್ತು ಮತ್ತು ಪ್ರಾಣಿಗಳ ಇರುವಿಕೆಯನ್ನು ಸೂಚಿಸುವಂತಹ ವಾಕ್ಯವನ್ನು ನಾವು ಆಕರವಾಚಿ ವಾಕ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನನ್ನ ಹಣ ನಿನ್ನ ಬಳಿ ಇದೆ, ನನ್ನ ಬಳೆಗಳು ನಿನ್ನ ಮನೆಯಲ್ಲಿದೆ, ನನ್ನ ನಾಯಿ ಊರಿನಲ್ಲಿದೆ.
ನಿನ್ನ ಪುಸ್ತಕ ಮನೆಯಲ್ಲಿದೆ. ಈ ಥರ ಅದೆಷ್ಟೇ ವಾಕ್ಯಗಳು ಕೊಡಲಿ. ಹಣ ಎಲ್ಲಿದೆ? ನನ್ನ ಬಳಿನೇ ಇದೆ. ಬಳೆ ಎಲ್ಲಿದೆ? ಮನೆಯಲ್ಲಿದೆ. ನಾಯಿ ಎಲ್ಲಿದೆ? ಊರಲ್ಲಿದೆ. ತಾಜ್ ಮಹಲ್ ಎಲ್ಲಿದೆ? ಆಗ್ರಾದಲ್ಲಿದೆ. ಒಂದು ವಸ್ತು ಅಥವಾ ಪ್ರಾಣಿ ಅಥವಾ ಮನುಷ್ಯ ಇವ್ರುಗಳು ಎಲ್ಲಿದ್ದಾರೆ, ಯಾವ ಸ್ಥಳದಲ್ಲಿದ್ದಾರೆ ಅನ್ನೋದನ್ನು ಸೂಚಿಸೋದಕ್ಕೆ ನಾವು ಆಕಾರವಾಚಿ ವಾಕ್ಯಗಳನ್ನ ಬಳಸ್ಕೊತೀವಿ. ಇವಾಗ ಉದಾಹರಣೆಗಳನ್ನ ನೋಡಿದ್ವಿ ಅಲ್ವಾ, ಅರ್ಥ ಆಗಿದೆ ಅನ್ಕೊತೀನಿ. ಆಕಾರವಾಚಿ ಅಂತಂದರೆ ಯಾವ ಸ್ಥಳದಲ್ಲಿ, ಸ್ಥಳವನ್ನು ಸೂಚಿಸುವಂತಹ ಪದಗಳು. ಇಲ್ಲೂ ಸಹ ಇರುವಿಕೆ ಅನ್ನೋ ಧಾತು ಕಡ್ಡಾಯವಾಗಿ ಬರಲೇಬೇಕು. ಇರು ಅನ್ನೋದು ಈ ಮೂರೂ ವಿಧಗಳಲ್ಲೂ ಕಡ್ಡಾಯವಾಗಿದೆ. ಅದರಲ್ಲಿ ಮುಖ್ಯವಾಗಿ ಇರು ಅನ್ನೋದು ಆಕಾರವಾಚಿಯಲ್ಲಿ ಒಂದು ಸ್ಥಳವನ್ನು ಕುರಿತು ಹೇಳ್ತಾ ಇರೋಂಥದ್ದು. ಮತ್ತು ಸ್ಥಳ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಬರೀ ಆಗ್ರಾ, ಊರು, ಮನೆ, ಮಠ ಇಷ್ಟೇ ಅಲ್ಲ, ಅಲ್ಲಿ, ಇಲ್ಲಿ, ಹತ್ತಿರ, ದೂರ ಇವು ಸಹ ಇದಕ್ಕೆ ಬರ್ತವೆ. ಇನ್ನು ಎರಡನೇ ವಿಧ ಲಕ್ಷಣವಾಚಿ. ಹೆಸರೇ ಹೇಳ್ತಿದೆ, ಲಕ್ಷಣ ಅಂತಂದರೆ ಗುಣಲಕ್ಷಣವನ್ನು ಸೂಚಿಸುವಂಥ ವಾಕ್ಯಗಳು ಅಂತ. ಯಾವುದ್ರದ್ದು? ವ್ಯಕ್ತಿ, ವಸ್ತು, ಪ್ರಾಣಿಗಳ ಗುಣಲಕ್ಷಣವನ್ನು ಸೂಚಿಸುವಂಥ ವಾಕ್ಯವನ್ನು ನಾವು ಲಕ್ಷಣವಾಚಿ ವಾಕ್ಯಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಸಕ್ಕರೆ ಬಹಳ ಸಿಹಿಯಾಗಿದೆ. ಇಲ್ಲಿ ಸಿಹಿಯಾಗಿದೆ, ಇರು ಅನ್ನೋ ಧಾತು ಬಂದಿದೆ. ಸಿಹಿ ಅನ್ನೋದು ಸಕ್ಕರೆಯ ಒಂದು ಲಕ್ಷಣ, ಒಂದು ಗುಣ ಅಲ್ವಾ? ಸಕ್ಕರೆ ಸ್ವೀಟಾಗೇ ಇರಬೇಕು. ಇನ್ನು ಒಂದು ಉದಾಹರಣೆ ನೋಡಿ, ರವಿ ತುಂಬ ಚುರುಕನಾಗಿದ್ದಾನೆ ಅಥವಾ ಬುದ್ಧಿವಂತನಾಗಿದ್ದಾನೆ. ರವಿಯಲ್ಲಿ ಇರೋದೇನು? ಚುರುಕಾಗಿರೋದು, ಬುದ್ಧಿವಂತಿಕೆ ಅವನಲ್ಲಿದೆ ಅಲ್ವಾ? ಈ ಒಂದು ಗುಣಲಕ್ಷಣ ರವಿಯಲ್ಲಿ ಇರೋದ್ರಿಂದ ಅವನು ಬುದ್ಧಿವಂತನಾಗಿದ್ದಾನೆ, ಚುರುಕನಾಗಿದ್ದಾನೆ ಅಂತ ಹೇಳ್ತಾ ಇದ್ದೀವಿ. ಇನ್ನೊಂದು ಉದಾಹರಣೆ ನೋಡಿ, ನಾಯಿ ತುಂಬ ಚುರುಕಾಗಿದೆ. ನಾಯಿಯ ಗುಣ ಏನಿಲ್ಲಿ? ಚುರುಕಾಗಿರೋದೇ ನಾಯಿಯ ಗುಣ. ಈ ಥರದಲ್ಲಿ ವಸ್ತು, ಪ್ರಾಣಿ, ವ್ಯಕ್ತಿಗಳ ಗುಣಲಕ್ಷಣವನ್ನು ಯಾವ ವಾಕ್ಯಗಳು ಹೇಳ್ತವೋ ಅಂತಹ ವಾಕ್ಯಗಳನ್ನು ನಾವು ಲಕ್ಷಣವಾಚಿ ವಾಕ್ಯಗಳು ಅಂತ ಕರಿತೀವಿ. ಮೊದಲನೇದು ಆಕಾರವಾಚಿ, ಅದು ಸ್ಥಳವನ್ನು ಕುರಿತು ಹೇಳುವಂಥದ್ದು. ಲಕ್ಷಣವಾಚಿಯಲ್ಲಿ ಗುಣಲಕ್ಷಣವನ್ನು ಕುರಿತು ಹೇಳುವಂಥದ್ದು. ಮೂರನೇದು ಸಂಬಂಧವಾಚಿ ವಾಕ್ಯ. ಸಂಬಂಧ ಅಂದರೆ ಏನು? ಕಾಮನ್ ಆಗಿ ಎರಡು ವಸ್ತುಗಳ ನಡುವೆ ಏನು ಸಂಬಂಧ ಏರ್ಪಡ್ತಾ ಇದೆ ಅನ್ನೋದನ್ನು ನಾವು ಸಂಬಂಧ ಅಂತ ಕರಿಬೋದು. ಇಲ್ಲಿ ಸಂಬಂಧವಾಚಿಯಲ್ಲಿ ವ್ಯಕ್ತಿ, ವಸ್ತು, ಪ್ರಾಣಿಗಳ ಪರಸ್ಪರ ಸಂಬಂಧವನ್ನು ತಿಳಿಸುವಂಥ ವಾಕ್ಯವನ್ನು ನಾವು ಸಂಬಂಧವಾಚಿ ವಾಕ್ಯ ಅಂತ ಕರಿತೀವಿ. ಮನುಷ್ಯ ಮನುಷ್ಯರ ಜೊತೆ ಇರ್ಬೋದು, ಪ್ರಾಣಿ ಪ್ರಾಣಿಗಳ ಜೊತೆ ಯಾವ ಸಂಬಂಧ ಇದೆ, ಈ ವಸ್ತುವಿಗೂ ಆ ವಸ್ತುವಿಗೂ ಇರುವಂಥ ಸಂಬಂಧ ಏನು, ಈ ಥರ ಕಂಡುಹಿಡ್ಕೊಳ್ಳೋದು ನಾವು ಸಂಬಂಧವಾಚಿಯಲ್ಲಿ. ಉದಾಹರಣೆಗೆ, ಗೀತಾಳು ಸೀತಾಳಿಗೆ ತಂಗಿಯಾಗಿದ್ದಾಳೆ. ಇಲ್ಲಿ ತಂಗಿಯಾಗಿದ್ದಾಳೆ ಅಂತಂದರೆ ಇಲ್ಲೂ ಸಹ ಇರೋದಲ್ವಾ, ಇರುವಿಕೆ ಅನ್ನೋದಿದೆ ಇಲ್ಲಿ. ಬರೀ ತಂಗಿಯಾಗಿರುವಳು ಅಂತ ಬರೆದ್ರೆ ಮಾತ್ರ ಇಲ್ಲಿ ಇರುವಿಕೆ ಧಾತು ಇದೆ ಅಂತ ಅಲ್ಲ, ತಂಗಿಯಾಗಿದ್ದಾಳೆ ಅಂತಂದ್ರೂ ಸಹ ಇಲ್ಲಿ ಇರು ಅನ್ನೋ ಧಾತು ಬಂದಿದೆ ಅಂತ ಅರ್ಥ. ಈ ವಾಕ್ಯ ಏನಂತ ಹೇಳ್ತಿದೆ? ಗೀತಾಗೂ ಸೀತಾಗೂ ಏನೋ ಸಂಬಂಧ ಇದೆ, ಅಕ್ಕ ತಂಗಿ ಸಂಬಂಧ ಇದೆ ಅಂತ ಹೇಳ್ತಾ ಇದೆ ಅಲ್ವಾ. ನೆಕ್ಸ್ಟ್ ನೋಡಿ, ಹಸು ತನ್ನ ಕರುವಿನೊಂದಿಗೆ ನಿಂತಿದೆ. ನಿಂತಿದೆ ಅಂತಂದರೆ ಇಲ್ಲೂ ಸಹ ನಿಲ್ಲು, ಇರು ಅನ್ನೋ ಧಾತು ಬರ್ತಾ ಇದೆ. ಹಸು ತನ್ನ ಕರುವಿನೊಂದಿಗೆ ನಿಂತಿದೆ, ಹಸು ಮತ್ತು ಕರುವಿನ ಸಂಬಂಧವನ್ನು ಹೇಳ್ತಾ ಇದೆ. ಹಾಗಾಗಿ ಇದು ಸಹ ಸಂಬಂಧವಾಚಿ ವಾಕ್ಯ.
ಅರ್ಥ ಆಗ್ತಿದೆ ಅಲ್ವಾ? ಮೊದಲಿಗೆ ವೈಷಯಿಕ ವಾಕ್ಯ ಅಂತಂದರೆ ಇದು ಘಟನೆಯ ಬದಲಾಗಿ ಒಂದು ಸಂಗತಿಯನ್ನು ಕುರಿತು ಹೇಳುವಂತಹ ವಾಕ್ಯವನ್ನು ನಾವು ವೈಷಯಿಕ ವಾಕ್ಯ ಅಂತ ಕರಿತೀವಿ. ಇಲ್ಲಿ ಪ್ರಮುಖವಾಗಿ ಇರು ಅನ್ನೋ ಧಾತು ಬರ್ತಾ ಇದೆ. ಕಡ್ಡಾಯವಾಗಿ ಕ್ರಿಯಾಪದದ ಜಾಗದಲ್ಲಿ ಇರು ಅನ್ನೋ ಧಾತು ಬರಬೇಕು. ಹಾಗಿದ್ದಾಗ ಮಾತ್ರ ಇದನ್ನು ವೈಷಯಿಕ ವಾಕ್ಯ ಅಂತ ಕರಿತೀವಿ. ಇದರಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ಆಕಾರವಾಚಿ, ಎರಡು ಲಕ್ಷಣವಾಚಿ, ಮೂರು ಸಂಬಂಧವಾಚಿ. ಆಕಾರವಾಚಿ ಅಂತಂದರೆ ಸ್ಥಳಗಳನ್ನೇ ಕುರಿತು ಹೇಳುವಂತಹ ವಾಕ್ಯಗಳು. ಲಕ್ಷಣವಾಚಿ ಅಂತಂದರೆ ಪ್ರಾಣಿ, ವಸ್ತು, ವ್ಯಕ್ತಿಗಳ ಗುಣಲಕ್ಷಣವನ್ನು ಸೂಚಿಸುವಂತಹ ವಾಕ್ಯಗಳು. ಇನ್ನು ಸಂಬಂಧವಾಚಿ ಅಂತಂದರೆ ಪರಸ್ಪರ ಸಂಬಂಧ, ವಸ್ತುಗಳ ನಡುವೆ ಇರುವಂಥ ಸಂಬಂಧ, ಪ್ರಾಣಿ ಪ್ರಾಣಿಗಳ ನಡುವೆ ಇರುವಂಥ ಸಂಬಂಧ, ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವಂಥ ಸಂಬಂಧವನ್ನು ಸೂಚಿಸುವಂಥ ವಾಕ್ಯವನ್ನು ನಾವು ಸಂಬಂಧವಾಚಿ ವಾಕ್ಯ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇ ವಿಧ ಪ್ರಶ್ನಾರ್ಥಕ ವಾಕ್ಯ. ಏನು ಪ್ರಶ್ನಾರ್ಥಕ ವಾಕ್ಯ ಅಂತಂದರೆ, ಕಾಮನ್ ಆಗಿ ಯಾವುದೋ ಒಂದು ವಿಷಯದ ಮೇಲೆ ಉತ್ತರವನ್ನು ಪಡೆಯೋದಕ್ಕೋಸ್ಕರ ಹಲವಾರು ಪ್ರಶ್ನೆಗಳನ್ನು ವಾಕ್ಯದಲ್ಲಿ ಕೇಳ್ತೀವಲ್ಲ, ಇದನ್ನು ನಾವು ಪ್ರಶ್ನಾರ್ಥಕ ವಾಕ್ಯ ಅಂತ ಕರಿಬೋದು. ಮಾಹಿತಿಯೊಂದನ್ನು ಪಡೆಯುವಂತಹ ಉದ್ದೇಶದಿಂದ ಬಳಸುವಂತಹ ವಾಕ್ಯವನ್ನು ನಾವು ಪ್ರಶ್ನಾರ್ಥಕ ವಾಕ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನೀನು ಊಟ ಮಾಡಿದ್ಯಾ, ನಿನ್ನ ಪೆನ್ ಎಲ್ಲಿದೆ, ನೀನು ಯಾವಾಗ ಊರಿಗೆ ಹೋಗ್ತೀಯಾ, ನೀನು ಯಾವಾಗ ಬರ್ತೀಯಾ, ಎಷ್ಟು ಹೊತ್ತಿಗೆ ಬರ್ತೀಯಾ, ಇದೆಲ್ಲ ಪ್ರಶ್ನಾರ್ಥಕ ವಾಕ್ಯದಲ್ಲಿ ಬರುವಂತಹ ವಾಕ್ಯಗಳು. ಜಸ್ಟ್ ನಿಮಗೆ ಕ್ವಶನ್ ಯಾವ ರೀತಿ ಫ್ರೇಮ್ ಆಗುತ್ತೆ ಅಂತ ಹೇಳಿದ್ದು, ಓಕೆನಾ? ಈ ಪ್ರಶ್ನಾರ್ಥಕದಲ್ಲೇ ಒಟ್ಟು ನಾಲ್ಕು ವಿಧಗಳು ಬರ್ತವೆ. ಒಂದು ವೈಚಾರಿಕ ಪ್ರಶ್ನೆ, ಎರಡು ತಥ್ಯ ವಿಷಯಕ ಪ್ರಶ್ನೆ, ಮೂರು ವೈಕಲ್ಪಿತ ಪ್ರಶ್ನೆ, ನಾಲ್ಕು ಅನುಗತ ಪ್ರಶ್ನೆ. ಮೊದಲನೇದು ವೈಚಾರಿಕ ಪ್ರಶ್ನೆ. ವೈಚಾರಿಕ, ವಿಚಾರ ಅಂತ ಅರ್ಥ ಅಲ್ವಾ? ಯಾವುದೋ ಒಂದು ವಿಚಾರದ ಕುರಿತು ಅಥವಾ ವಿಷಯದ ಕುರಿತು ಉತ್ತರ ಪಡೆಯೋದಕ್ಕೆ ಕೇಳುವಂಥ ಪ್ರಶ್ನೆಯನ್ನು ನಾವು ವೈಚಾರಿಕ ಪ್ರಶ್ನೆ ಅಂತ ಹೇಳ್ಬೋದು. ಉದಾಹರಣೆಗೆ, ಈ ಪುಸ್ತಕವನ್ನು ಬರೆದವರು ಯಾರು? ಈ ಪೆನ್ನಿನ ಬೆಲೆ ಎಷ್ಟು? ಶ್ರೀರಾಮನ ತಂದೆ ಯಾರು? ಈ ಥರದವು ನಿಖರವಾದಂಥ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳನ್ನು ನಾವು ವೈಚಾರಿಕ ಪ್ರಶ್ನೆಗಳು ಅಂತ ಕರಿಬೋದು. ನೇರ ಪ್ರಶ್ನೆ, ನೇರ ಉತ್ತರ. ಈ ಪುಸ್ತಕವನ್ನು ಬರೆದವರು ಯಾರು ಅಂತಂದರೆ ಯಾವುದೋ ಒಂದು ಪುಸ್ತಕ ತೋರಿಸ್ತಾ ಇದ್ದಾರೆ, ಉದಾಹರಣೆಗೆ ಯಾನ ತೋರಿಸ್ತಾ ಇದ್ದಾರೆ ಅಂತಂದರೆ ಅದನ್ನು ಬರೆದಿರೋರು ಎಸ್ ಎಲ್ ಭೈರಪ್ಪ ಅಂತ ನಾವು ಹೇಳಬೇಕು, ಅಥವಾ ಆ ಪುಸ್ತಕವನ್ನು ನೋಡಿ ಹೇಳಬೇಕು. ಈ ಪೆನ್ನಿನ ಬೆಲೆ ಎಷ್ಟು? ಬೆಲೆ ನಿಖರವಾಗಿ ಹೇಳಬೇಕು. ಈ ಪೆನ್ನು ಐದು ರೂಪಾಯಿ ಬೆಲೆ ಅಥವಾ ಹತ್ತು ರೂಪಾಯಿ ಬೆಲೆ ಅಂತ ಹೇಳಬೇಕು. ಶ್ರೀರಾಮನ ತಂದೆ ಯಾರು? ದಶರಥ ಮಹಾರಾಜ ಅಂತ ಹೇಳಬೇಕು. ಈ ಥರ ನಿಖರವಾದಂಥ ಮಾಹಿತಿಯನ್ನು ನಾವು ಈ ವೈಚಾರಿಕ ಪ್ರಶ್ನೆಗೆ ಉತ್ತರವಾಗಿ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಎರಡನೇ ವಿಧ ತಥ್ಯ ವಿಷಯಕ ಪ್ರಶ್ನೆ. ತಥ್ಯ ಅಂತ ಅಂದರೆ ಸತ್ಯ ಅನ್ನೋ ಅರ್ಥ ಬರುತ್ತೆ. ಇವಾಗ ನಮ್ಗೆ ಯಾವುದೋ ಒಂದು ವಿಷಯ ಗೊತ್ತಾಗಿದೆ, ಆ ವಿಷಯದಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದನ್ನು ವಿಚಾರ ಮಾಡೋದಕ್ಕೋಸ್ಕರ ಕೇಳೋಂಥ ಪ್ರಶ್ನೆಯನ್ನು ನಾವು ತಥ್ಯ ವಿಷಯಕ ಪ್ರಶ್ನೆಗಳು ಅಂತ ಕರಿತೀವಿ. ಮೊದಲನೇದರಲ್ಲಿ ನಿಖರವಾದಂಥ ಉತ್ತರವನ್ನು ಪಡೆಯೋದಕ್ಕೋಸ್ಕರ ವೈಚಾರಿಕ ಪ್ರಶ್ನೆಗಳನ್ನ ಕೇಳ್ತಿದ್ವಿ. ಇಲ್ಲಿ ತಥ್ಯ ವಿಷಯಕದಲ್ಲಿ ನಮ್ಗೆ ಆಲ್ರೆಡಿ ಒಂದು ವಿಷಯ ಗೊತ್ತಿದೆ, ಆದರೆ ಆ ವಿಷಯ ಸತ್ಯನೋ ಸುಳ್ಳೋ ಗೊತ್ತಾಗ್ತಾ ಇಲ್ಲ ನಮಗೆ. ಅದನ್ನು ನಾವು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೋಸ್ಕರ ಈ ತಥ್ಯ ವಿಷಯಕ ಪ್ರಶ್ನೆಗಳನ್ನ ಕೇಳಬೇಕು. ಈ ಥರ ಪ್ರಶ್ನೆಗಳನ್ನ ಕೇಳಿದಾಗ ನಮ್ಮ ಉತ್ತರ ಏನಾಗಿರುತ್ತೆ? ಒಂದು ಹೌದು ಅಂತ ಇರಬೇಕು ಅಥವಾ ಇಲ್ಲ ಅಂತ ಇರಬೇಕು. ಇವೆರಡೇ ಉತ್ತರ ಈ ತಥ್ಯ ವಿಷಯಕದಲ್ಲಿ ಬರಬೇಕು.
ಫಾರ್ ಎಕ್ಸಾಂಪಲ್, ನೀವು ಶಿಕ್ಷಕರ ಅಂತ ಯಾರಾದರೂ ಕೇಳಿದಾಗ ನಾವು ಶಿಕ್ಷಕರಾಗಿದ್ದರೆ ಹೌದು ಅಂತ ಹೇಳ್ತೀವಿ, ಶಿಕ್ಷಕರಲ್ಲ ಅಂತ ಅಂದರೆ ಇಲ್ಲ ಅಂತ ಹೇಳ್ತೀವಿ. ಅದನ್ನು ಬಿಟ್ಟು ಬೇರೆ ಉತ್ತರ ಕೊಡೋಕ್ಕಾಗುತ್ತಾ? ಇಲ್ಲ. ಮೊದಲಿಗೆ ನಾವು ಇದೇ ಉತ್ತರವನ್ನು ಕೊಡ್ತೀವಿ. ತುಂಬ ಕ್ಲೋಸ್ ಫ್ರೆಂಡ್ಸ್ ಆದರೆ ಮುಂದಕ್ಕೆ ಮಾತು ಮುಂದುವರಿಸ್ಕೊಂಡು ಬೇರೆ ಏನೇನೋ ಮಾತಾಡ್ಕೊಬೋದು. ಆದರೆ ಈ ತಥ್ಯ ವಿಷಯದಲ್ಲಿ ಮುಖ್ಯವಾಗಿ ಉತ್ತರ ಏನಾಗಿರುತ್ತೆ? ಹೌದು ಅಥವಾ ಇಲ್ಲ ಅಂತಲೇ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ವಿಧ ವೈಕಲ್ಪಿತ ಪ್ರಶ್ನೆ. ವೈಕಲ್ಪಿತ ಅಂತಂದರೆ ಪ್ರಶ್ನೆ ಕೇಳೋಂಥ ವ್ಯಕ್ತಿಗೆ ಈಗಾಗಲೇ ಆ ಪ್ರಶ್ನೆ ಕೇಳ್ತಿರೋಂಥ ವಿಷಯದ ಮೇಲೆ ಮಾಹಿತಿ ಇದೆ, ಆದರೂ ಸಹ ಸ್ವಲ್ಪ ಗೊಂದಲ ಇದೆಯಲ್ವಾ, ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಕೇಳೋಂಥ ಪ್ರಶ್ನೆಯನ್ನು ವೈಕಲ್ಪಿತ ಪ್ರಶ್ನೆ ಅಂತ ಕರೀತಾರೆ. ಏನಕ್ಕೋಸ್ಕರ ಕೇಳ್ತಿದ್ದಾರೆ ಹೇಳಿ? ತಾನು ತಿಳ್ಕೊಂಡಿರೋಂಥ ಮಾಹಿತಿ ಸರಿನೋ ತಪ್ಪೋ, ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋದನ್ನು ನಿರ್ದಿಷ್ಟಗೊಳಿಸುವಂತಹ ಬಯಕೆಯಿಂದ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾನ ಕಾದಂಬರಿಯನ್ನು ಭೈರಪ್ಪ ಬರೆದಿದ್ದೋ ಕಂಬಾರರು ಬರೆದಿದ್ದೋ? ಕನ್ಫ್ಯೂಷನ್ ಇದೆ ಅಲ್ವಾ? ಅವ್ರ ಕಲ್ಪನೆಯಲ್ಲಿ ಅದೋ ಇದೋ ಅನ್ನೋ ಒಂದು ಡೌಟ್ ಇದೆ. ಉತ್ತರ ಗೊತ್ತಿದ್ರು ಕೆಲವೊಂದು ಸಲ ಈ ಇಬ್ಬರಲ್ಲಿ ಯಾರೋ ಒಬ್ಬರು ಯಾನ ಕಾದಂಬರಿಯನ್ನು ಬರೆದಿದ್ದಾರೆ ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರೆ. ಅಂಥ ಸಮಯದಲ್ಲಿ ಕೇಳುವಂಥ ಪ್ರಶ್ನೆಗಳು ಯಾರಿರ್ಬೋದು ಇಬ್ಬರಲ್ಲಿ ಅಂತ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಪ್ರಶ್ನೆಗಳನ್ನ ಕೇಳ್ತಾರೆ, ವೈಕಲ್ಪಿತ ಪ್ರಶ್ನೆಗಳನ್ನ. ಇದಕ್ಕೆ ನಮ್ಮ ಉತ್ತರ ಏನಾಗಿರಬೇಕು? ಅವ್ರು ಅದೋ ಇದೋ ಅಂತ ಕನ್ಫ್ಯೂಸಲ್ಲಿದ್ದಾರೆ, ಒಟ್ಟಿನಲ್ಲಿ ಅವ್ರ ಉತ್ತರನೂ ಹೇಳ್ತಾ ಇದ್ರ ಜೊತೆಗೆ ಆ ಉತ್ತರವನ್ನು ನಾವು ನಿರ್ದಿಷ್ಟಗೊಳಿಸ್ಬೇಕು. ಹೌದು, ಯಾನ ಕಾದಂಬರಿ ಬರೆದಿರೋರು ಎಸ್ ಎಲ್ ಭೈರಪ್ಪ ಅಂತ ನಿರ್ದಿಷ್ಟವಾಗಿ ನಾವು ಉತ್ತರವನ್ನು ಕೊಡಬೇಕು. ಅರ್ಥ ಆಗ್ತಿದೆ ಅಲ್ವಾ? ವೈಕಲ್ಪಿತದಲ್ಲಿ ಅವ್ರಿಗೆ ಈಗಾಗಲೇ ಉತ್ತರ ಗೊತ್ತಿದೆ, ಆದರೂ ಸಹ ಸ್ವಲ್ಪ ಗೊಂದಲದಲ್ಲಿ ಅದ ಇದ ಅನ್ನೋ ಕಲ್ಪನೆಯಲ್ಲಿ ಅವರು ಮುಳುಗೋಗ್ಬಿಟ್ಟಿರ್ತಾರೆ. ಇನ್ನು ನೆಕ್ಸ್ಟ್ ಅನುಗತ ಪ್ರಶ್ನೆ, ನಾಲ್ಕನೇದು ಅನುಗತ ಪ್ರಶ್ನೆ. ಈ ಅನುಗತ ಪ್ರಶ್ನೆಗಳನ್ನ ಯಾವಾಗ ಕೇಳ್ತಾರೆ ಅಂತಂದರೆ, ಈಗಾಗಲೇ ಪ್ರಶ್ನೆ ಮಾಡುವಂಥ ವ್ಯಕ್ತಿಗೆ ಉತ್ತರ ಗೊತ್ತಿದೆ, ಆ ಗೊತ್ತಿರೋಂಥ ವಿಷಯ ಖಚಿತಪಡಿಸೋದಕ್ಕೋಸ್ಕರ, ಕರೆಕ್ಟಾ ತಪ್ಪಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಉದ್ದೇಶಕ್ಕಾಗಿ ಕೇಳುವಂಥ ಪ್ರಶ್ನೆಗಳನ್ನ ನಾವು ಅನುಗತ ಪ್ರಶ್ನೆ ಅಂತ ಕರಿತೀವಿ. ವಾಕ್ಯದ ಕೊನೆಯಲ್ಲಿ ಮುಖ್ಯವಾಗಿ ತಾನೇ, ಅಲ್ಲವೇ ಅನ್ನೋ ಪದಗಳು ಸೇರಿಕೊಂಡು ಪ್ರಶ್ನಾ ರೂಪವಾಗಿ ಅನುಗತ ಪ್ರಶ್ನೆ ಅಂತ ರೂಪುಗೊಳ್ಳುತ್ತೆ. ಉದಾಹರಣೆಗೆ, ಬಸ್ಸು ಇಷ್ಟೊತ್ತಿಗೆ ಬರಬೇಕಿತ್ತು ಅಲ್ವಾ? ನಿಮಗೆ ಲಾಡು ಇಷ್ಟ ತಾನೇ? ನಿನ್ನೆ ದಿನ ನಮ್ಮ ಮನೆಗೆ ನೀವು ಬಂದಿದ್ರಿ ತಾನೇ? ಇಷ್ಟೊತ್ತಿಗಾಗಲೇ ಕರೆಂಟ್ ಬರಬೇಕಾಗಿತ್ತಲ್ವಾ, ಆದರೂ ಯಾಕೆ ಬಂದಿಲ್ಲ? ಈ ಥರ ವಾಕ್ಯದ ಮೂಲಕ ಪ್ರಶ್ನೆಯನ್ನು ಕೇಳಿದ್ರೆ ನಾವು ಅನುಗತ ಪ್ರಶ್ನೆ ಅಂತ ಕರಿತೀವಿ. ಇದು ಯಾವುದ್ರಲ್ಲಿ ಬರುವಂತಹ ಪ್ರಶ್ನೆಗಳಿವು? ಪ್ರಶ್ನಾರ್ಥಕ ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳು. ಈಗ ಒಟ್ಟಾರೆ ಪ್ರಶ್ನಾರ್ಥಕ ವಾಕ್ಯ ಅಂತ ಅಂದರೆ ಮಾಹಿತಿಯೊಂದನ್ನು ಪಡೆಯುವಂಥ ಉದ್ದೇಶದಿಂದ ಬಳಸುವಂಥ ವಾಕ್ಯವನ್ನು ನಾವು ಪ್ರಶ್ನಾರ್ಥಕ ವಾಕ್ಯ ಅಂತ ಕರಿತೀವಿ. ಇದರಲ್ಲಿ ನಾಲ್ಕು ವಿಧಗಳು ಬರ್ತವೆ: ವೈಚಾರಿಕ, ತಥ್ಯ ವಿಷಯಕ, ವೈಕಲ್ಪಿತ, ಅನುಗತ. ವೈಚಾರಿಕ ಅಂತಂದರೆ ವಿಷಯವೊಂದನ್ನು ಕುರಿತು ಉತ್ತರ ಪಡೆಯೋದಕ್ಕೆ ಕೇಳುವಂಥ ಪ್ರಶ್ನೆಗಳನ್ನು ನಾವು ವೈಚಾರಿಕ ಪ್ರಶ್ನೆ ಅಂತ ಕರಿತೀವಿ. ಇದರಲ್ಲಿ ನಿಖರವಾದಂಥ ಉತ್ತರವನ್ನೇ ಬಯಸ್ತೀವಿ. ಈ ಪೆನ್ನು ಎಷ್ಟು ಬೆಲೆ, ಈ ಪೆನ್ನು ಎಷ್ಟು ರೂಪಾಯಿ, ಈ ಪೆನ್ನು ಯಾರ್ದು, ಈ ಥರ ಪ್ರಶ್ನೆಗಳನ್ನ ವೈಚಾರಿಕ ಪ್ರಶ್ನೆ ಅಂತ ಕರಿತೀವಿ. ಇನ್ನು ಎರಡನೇದು ತಥ್ಯ ವಿಷಯಕ. ತಥ್ಯ ಅಂದರೆ ಸತ್ಯ ಅಂತ ಅರ್ಥ. ಒಂದು ವಿಷಯ ಸತ್ಯನೋ ಸುಳ್ಳು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಕೇಳುವಂಥ ಪ್ರಶ್ನೆಗಳನ್ನು ನಾವು ತಥ್ಯ ವಿಷಯಕ ಪ್ರಶ್ನೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನೀನು ಶಿಕ್ಷಕನ, ನೀನು ಉದ್ಯೋಗಿನ, ನೀನು ಗೃಹಿಣಿನ, ಈ ಥರ ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಅನ್ನೋ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳನ್ನು ನಾವು ತಥ್ಯ ವಿಷಯಕ ಪ್ರಶ್ನೆಗಳು ಅಂತ ಕರಿಬೋದು. ಇನ್ನು ಮೂರನೇದು ವೈಕಲ್ಪಿತ. ಇದರಲ್ಲಿ ಈಗಾಗಲೇ ಪ್ರಶ್ನೆ ಕೇಳುವಂಥ ವ್ಯಕ್ತಿಗೆ ಉತ್ತರ ಗೊತ್ತಿದೆ, ಆದರೂ ಸಹ ಸ್ವಲ್ಪ ಗೊಂದಲ ಇದೆಯಲ್ವಾ, ಅದನ್ನು ಸರಿಪಡಿಸೋದಕ್ಕೋಸ್ಕರ ಕೇಳುವಂಥ ಪ್ರಶ್ನೆಯನ್ನು ನಾವು ವೈಕಲ್ಪಿತ ಪ್ರಶ್ನೆ ಅಂತ ಕರಿತೀವಿ. ಉದಾಹರಣೆಗೆ, ನಿನಗೆ ಮಲ್ಲಿಗೆ ಹೂ ಇಷ್ಟನಾ, ಗುಲಾಬಿ ಹೂ ಇಷ್ಟನಾ, ನಿನಗೆ ಲಾಡು ಇಷ್ಟನಾ, ಜಿಲೇಬಿ ಇಷ್ಟನಾ, ಈ ಥರದಲ್ಲಿ. ನಾಲ್ಕನೇದು ಅನುಗತ ಪ್ರಶ್ನೆ. ಈಗಾಗಲೇ ಪ್ರಶ್ನೆ ಮಾಡುವಂಥ ವ್ಯಕ್ತಿಗೆ ಉತ್ತರ ಗೊತ್ತಿದೆ, ಆದರೂ ಸಹ ಮತ್ತೊಬ್ಬ ವ್ಯಕ್ತಿಯಿಂದ ಅದೇ ಉತ್ತರವನ್ನು ಪಡೆಯೋದಕ್ಕೋಸ್ಕರ ಕೇಳುವಂಥ ಪ್ರಶ್ನೆಯನ್ನು ನಾವು ಅನುಗತ ಪ್ರಶ್ನೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಬಸ್ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ ಅಲ್ವಾ? ಹಾಲಾಕೋನು ಇಷ್ಟೊತ್ತಿಗೆ ಬರಬೇಕಾಗಿತ್ತು ತಾನೇ? ಈ ಥರ ವಾಕ್ಯಗಳನ್ನು ನಾವು ಅನುಗತ ಪ್ರಶ್ನೆ ಅಂತ ಕರಿತೀವಿ. ಇನ್ನು ವಾಕ್ಯದಲ್ಲಿ ನಾಲ್ಕನೇ ವಿಧ ನಿಷೇಧಾರ್ಥಕ ವಾಕ್ಯ. ನಿಷೇಧ ಅಂತ ಅಂದರೆ ಬೇಡದ್ದು ಅಂತ ಅರ್ಥ, ಬೇಡ ಅಂತ ಕಡಾಖಂಡಿತವಾಗಿ ಹೇಳುವಂಥದ್ದು. ಒಂದು ಘಟನೆ ನಡೆದಿದೆ ಅಥವಾ ಒಂದು ವಿಷಯ ಇದೆ ಅಂತ ಹೇಳೋ ಬದಲು ಆ ಘಟನೆ ನಡೆದೇ ಇಲ್ಲ ಅಥವಾ ಆ ವಿಷಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರಸ್ತಾಪ ಮಾಡಿದ್ರೆ ಅಂತಹ ವಾಕ್ಯಗಳನ್ನ ನಾವು ನಿಷೇಧಾರ್ಥಕ ವಾಕ್ಯ ಅಂತ ಕರಿತೀವಿ. ಈ ವಾಕ್ಯದಲ್ಲಿ ಅಲ್ಲ, ಇಲ್ಲ, ಬೇಡ ಈ ಮೂರು ಶಬ್ದಗಳನ್ನು ಅತಿ ಮುಖ್ಯವಾಗಿ ಬಳಸ್ತೀವಿ. ಯಾವೆಲ್ಲ ವಾಕ್ಯಗಳಲ್ಲಿ ಈ ಮೂರಲ್ಲಿ ಯಾವ್ದಾದ್ರು ಒಂದು ಶಬ್ದ ಬಂದಿದೆ ಅಂತಂದರೆ ಅದು ನಿಷೇಧಾರ್ಥಕ ವಾಕ್ಯ ಅಂತಾನೆ. ಫಾರ್ ಎಕ್ಸಾಂಪಲ್, ಮೇಜಿನ ಮೇಲೆ ಪೆನ್ನು ಇಲ್ಲ. ಈಗ ಆಲ್ರೆಡಿ ಪೆನ್ ಇತ್ತೇನೋ, ಆದರೆ ಇವಾಗ ಕಾಣ್ತಾ ಇಲ್ಲ, ಮೇಜಿನ ಮೇಲೆ ಪೆನ್ ಇಲ್ಲ. ಅವಳು ಸೀತಾಳ ತಂಗಿ ಅಲ್ಲ, ಆ ಹುಡುಗಿ ಸೀತಾಳ ತಂಗಿ ಅಲ್ಲ. ನೋಡಿ ಈ ಥರ. ಇನ್ನು ಕೆಲವು ಉದಾಹರಣೆ ನೋಡಿ. ನನಗೆ ಊಟ ಬೇಡ, ನನ್ನ ಜೊತೆ ನೀನು ಮಾತನಾಡಬೇಡ, ನಿನಗೂ ನನಗೂ ಯಾವ ಸಂಬಂಧವೂ ಇಲ್ಲ.
ಒಂದು ವಾಕ್ಯದಲ್ಲಿ ವಿಷಯನೇ ಇರಲಿ ಅಥವಾ ಕ್ರಿಯಾತ್ಮಕವಾಗಿಯೇ ಇರಲಿ, ಅದನ್ನೆಲ್ಲ ನಾವು ನಿಷೇಧಾರ್ಥಕದಲ್ಲಿ ಬಳಕೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಶಾರು ಶಾಲೆಯಲ್ಲಿ ಇದ್ದಾಳೆ, ಇದು ವೈಷಯಿಕ ವಾಕ್ಯ. ಇದನ್ನು ನಿಷೇಧಾರ್ಥಕ ಮಾಡಬೇಕು ಅಂತಂದರೆ ಶಾರು ಶಾಲೆಯಲ್ಲಿ ಇಲ್ಲ. ಇರು ಅನ್ನೋ ಧಾತು ಬಂದರೆ ಅದು ವೈಷಯಿಕ ವಾಕ್ಯ, ಇಲ್ಲ ಅಂತ ಬಂದರೆ ಅದು ನಿಷೇಧಾರ್ಥಕ. ಇನ್ನು ಕ್ರಿಯಾರ್ಥಕದಲ್ಲಿ ಭೀಮನು ಅನ್ನವನ್ನು ತಿಂದನು, ಭೀಮನು ಅನ್ನವನ್ನು ತಿಂದನು, ಇಲ್ಲಿ ತಿನ್ನುವಂಥ ಕ್ರಿಯೆ ನಡೀತಾ ಇದೆ, ಕ್ರಿಯಾರ್ಥಕ. ಇದನ್ನು ನಿಷೇಧಾರ್ಥಕ ಮಾಡೋದು ಭೀಮನು ಅನ್ನವನ್ನು ತಿನ್ನುವುದಿಲ್ಲ. ಓಕೆನಾ? ಇಲ್ಲಿ ಅಲ್ಲ, ಇಲ್ಲ, ಬೇಡ ಈ ಥರ ಶಬ್ದಗಳು ಬಂತು ಅಂದರೆ ವಾಕ್ಯದಲ್ಲಿ ಅದನ್ನು ನಿಷೇಧಾರ್ಥಕ ವಾಕ್ಯ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಐದನೇ ವಿಧ ನಿಶ್ಚಯಾರ್ಥ ವಾಕ್ಯ. ಏನು ನಿಶ್ಚಯಾರ್ಥ ವಾಕ್ಯ ಅಂತಂದರೆ, ಅಂದರೆ ನಡೆಯುವಂತಹ ಸಂಗತಿಯನ್ನು ಅಥವಾ ಈಗಾಗಲೇ ನಡೆದಿರುವಂತಹ ಒಂದು ಘಟನೆಯನ್ನು ನಿಶ್ಚಿತವಾಗಿ ಯಥಾವತ್ತಾಗಿ ಹೇಳುವಂಥ ವಾಕ್ಯವನ್ನು ನಾವು ನಿಶ್ಚಯ ವಾಕ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಸತ್ಯವೇ ಗೆಲ್ಲುತ್ತದೆ, ಆಸೆಯೇ ದುಃಖಕ್ಕೆ ಕಾರಣ, ಕಾಯಕವೇ ಕೈಲಾಸ, ಬಸವಣ್ಣನವರ ಧರ್ಮದ ಗುರಿ ಸಮಾಜದ ಏಳ್ಗೆಯೇ ಆಗಿತ್ತು. ಇವೆಲ್ಲ ನಿಶ್ಚಯಾರ್ಥ ವಾಕ್ಯವನ್ನು ಸೂಚಿಸ್ತಾ ಇದೆ. ಈ ವಾಕ್ಯಗಳನ್ನ ಗಮನಿಸಿ. ಸತ್ಯವೇ ಗೆಲ್ಲುತ್ತದೆ, ಆಸೆಯೇ ದುಃಖಕ್ಕೆ ಕಾರಣ, ಇವೆಲ್ಲ ಈಗಾಗಲೇ ಸಾರ್ವಕಾಲಿಕ ಸತ್ಯ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ನಿಶ್ಚಯವಾಗಿ ಸತ್ಯನೇ ಗೆಲ್ಲುತ್ತೆ, ಒಂದು ಪಕ್ಷ ಸುಳ್ಳು ಗೆದ್ರೂ ಸಹ ಮುಂದೊಂದು ದಿನ ಸತ್ಯ ಗೆಲ್ಲೇ ಗೆಲ್ಲುತ್ತೆ ಅಂತ ಹೇಳೋವಂಥ ಮಾತಲ್ವ ಇದು. ನೋಡಿ, ಇಲ್ಲಿ ಊಹೆ ಮಾಡ್ಕೊಂಡು ಹೇಳೋದಕ್ಕೆ ಅವಕಾಶ ಇಲ್ಲ. ನಿಜವಾಗಿ ಖಡಾಖಂಡಿತವಾಗಿ ಏನು ನಡೆದಿದೆಯೋ ಅದನ್ನು ಹೇಳುವಂಥ ವಾಕ್ಯಗಳನ್ನ ನಾವು ನಿಶ್ಚಯ ವಾಕ್ಯ ಅಂತ ಕರಿತೀವಿ.
ಇನ್ನು ನೆಕ್ಸ್ಟು ಆರನೇ ವಿಧ ವಿದ್ಯಾರ್ಥಕ ವಾಕ್ಯ. ನಮ್ಗೆ ಈಗಾಗಲೇ ಗೊತ್ತಿದೆ, ಅಲಿ ಅನ್ನೋ ಪ್ರತ್ಯಯ ಬಂತು ಅಂದರೆ ಅದು ವಿದ್ಯಾರ್ಥಕ ಅಂತ ಅಲ್ವಾ? ಆದರೆ ಇಲ್ಲಿ ಆಜ್ಞೆ ಮಾಡೋದು, ಅಪ್ಪಣೆ ಮಾಡೋದು, ಆಶೀರ್ವಾದ, ಆಹ್ವಾನ, ಪ್ರಾರ್ಥನೆ ಇತ್ಯಾದಿ ಅರ್ಥಗಳಿಂದ ಕೂಡಿದಂತಹ ವಾಕ್ಯಗಳನ್ನ ನಾವು ವಿದ್ಯಾರ್ಥಕ ವಾಕ್ಯ ಅಂತ ಕರಿತೀವಿ. ಉದಾಹರಣೆಗಳನ್ನ ನೋಡಿ. ಆ ದೇವರೇ ನಿಮ್ಮನ್ನು ರಕ್ಷಿಸಲಿ. ರಕ್ಷಿಸಲಿ ಅನ್ನೋ ಕಡೆ ಅಲಿ ಅನ್ನೋ ವಿದ್ಯಾರ್ಥಕ ಪ್ರತ್ಯಯ ಬಂದಿದೆ, ಹಾಗಾಗಿ ಇದನ್ನು ವಿದ್ಯಾರ್ಥಕ ವಾಕ್ಯ ಅಂತ ಕರಿಬೋದು. ಎರಡನೇ ಉದಾಹರಣೆ, ಉತ್ತರ ಕೊಟ್ಟವರು ಒಳಗೆ ಹೋಗಿರಿ. ಹೋಗಿರಿ ಅನ್ನೋದ್ರಲ್ಲಿ ಅಲಿ ಅನ್ನೋ ಪ್ರತ್ಯಯ ಬಂದಿದೆ. ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ, ಇದು ಆಶೀರ್ವಾದದ ಮೂಲಕ ಅಲಿ ಅನ್ನೋ ಪ್ರತ್ಯಯ ಬರ್ತಾ ಇದೆ ಅಲ್ವಾ? ಇದು ಸಹ ವಿದ್ಯಾರ್ಥಕ ವಾಕ್ಯನೇ. ನಾನು ಹೇಳುತ್ತಿದ್ದೇನೆ ತಮಾಷೆ ನಿಲ್ಲಿಸು, ಇದು ಆಜ್ಞೆ ಮಾಡ್ತಾ ಇರೋದು. ಮತ್ತೆ ನೀನು ಅಲ್ಲಿಗೆ ಹೋದೆಯೇ ಜೋಕೆ, ಇದು ಎಚ್ಚರಿಕೆ ಕೊಡ್ತಾ ಇರೋದು. ಒಟ್ಟಾರೆಯಾಗಿ ಒಬ್ಬರಿಗೆ ಆಜ್ಞೆ ಮಾಡೋದಾಗಿರ್ಬೋದು, ಅಥವಾ ಆಶೀರ್ವಾದ ಮಾಡೋದು, ಅಥವಾ ಆಹ್ವಾನವನ್ನು ಮಾಡೋದು, ಪ್ರಾರ್ಥನೆ ಮಾಡೋದು, ಇವೆಲ್ಲವನ್ನ ನಾವು ವಿದ್ಯಾರ್ಥಕ ವಾಕ್ಯದಲ್ಲಿ ಗಮನಿಸಬೇಕು. ಇವೆಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಕದಲ್ಲಿ ಅಲಿ ಅನ್ನೋ ಪ್ರತ್ಯಯ ಬಂದೇ ಬರುತ್ತೆ. ಎಲ್ಲೆಲ್ಲೆಲ್ಲ ವಾಕ್ಯದಲ್ಲಿ ಅಲಿ ಅನ್ನೋ ಪ್ರತ್ಯಯ ಬಂದಿದೆಯೋ ಅದನ್ನು ನಾವು ವಿದ್ಯಾರ್ಥಕ ವಾಕ್ಯ ಅಂತ ಗುರುತಿಸ್ಬೋದು. ನೆಕ್ಸ್ಟ್ ಏಳನೇ ವಿಧ ಭಾವಸೂಚಕ ವಾಕ್ಯ. ಹೆಸರಲ್ಲೇ ಇದೆ ನೋಡಿ, ಭಾವಸೂಚಕ. ಭಾವನೆಗಳನ್ನು ಹೊರಪಡಿಸುವಂತಹ ರೀತಿಯಲ್ಲಿ ವಾಕ್ಯ ಇದ್ರೆ ಅದನ್ನು ಭಾವಸೂಚಕ ವಾಕ್ಯ ಅಂತ ಕರಿತೀವಿ. ಉದಾಹರಣೆಗೆ ಆಶ್ಚರ್ಯ, ಭಯ, ಕೋಪ, ಖುಷಿ, ವ್ಯಸನ ಇತ್ಯಾದಿ ಭಾವಾತಿಶಯಗಳನ್ನ ಸೂಚಿಸುವಂತಹ ವಾಕ್ಯವನ್ನು ನಾವು ಭಾವಸೂಚಕ ವಾಕ್ಯ ಅಂತ ಕರಿಬೋದು. ಉದಾಹರಣೆಗೆ, ಅಬ್ಬಾ ಎಂತಹ ಅದ್ಭುತ ಬಂಗಲೆ, ಇದು ಆಶ್ಚರ್ಯವನ್ನು ಸೂಚಿಸ್ತಾ ಇದೆ ಅಲ್ವಾ? ಅಯ್ಯೋ ಹೀಗಾಯ್ತೆ, ಇದು ಒಂದು ರೀತಿ ವ್ಯಸನ, ದುಃಖ ಪಡ್ತಾ ಇರೋ ಥರ. ಮೂರನೇ ಎಕ್ಸಾಂಪಲು, ಅಬ್ಬಾ ಮೇಲಿಂದ ಅದು ಹೇಗೆ ಬಿದ್ದ, ಮೇಲಿಂದ ಅದು ಹೆಂಗೆ ಬಿದ್ಬಿಟ್ಟ. ಇದರಲ್ಲಿ ಭಯನೂ ಇದೆ, ಆಶ್ಚರ್ಯನೂ ಇದೆ. ಅಷ್ಟು ಮೇಲಿಂದ ಕೆಳಗೆ ಬೀಳ್ತಾ ಇದ್ದಾನೆ, ಹಾರ್ತಾ ಇದ್ದಾನೆ ಅಂತಂದರೆ ಅದು ಆಶ್ಚರ್ಯ. ಹಾಗೆ ಭಯನೂ ಆಗ್ತಿದೆ ನೋಡಿ, ಅಷ್ಟು ಮೇಲಿಂದ ಕೆಳಗಡೆ ಬೀಳ್ತಾ ಇದ್ದಾನೆ, ಅವನಿಗೆ ಭಯ ಆಗ್ಲಿಲ್ವಾ ಅಂತ ಅವನಿಗೆ ಭಯ ಸೂಚ್ಸೋಕೆ ಹೋಗ್ಬಿಟ್ಟು ನಮ್ಮಲ್ಲೂ ಭಯವನ್ನು ಉತ್ಪತ್ತಿ ಮಾಡ್ಕೊತೀವಿ. ನೆಕ್ಸ್ಟ್ ಉದಾಹರಣೆ, ಬೆಳದಿಂಗಳು ಎಷ್ಟು ಮನೋಹರವಾಗಿದೆ, ಇದು ಮನಸ್ಸಿಗೆ ಹಿತವನ್ನು ಕೊಡ್ತಾ ಇದೆ. ಎಷ್ಟು ಮನೋಹರವಾಗಿದೆ ಅಲ್ವಾ, ಖುಷಿ ಪಡ್ತಾ ಇದೆ ನಮ್ಮ ಮನಸ್ಸು. ಇನ್ನೊಂದು ಉದಾಹರಣೆ ನೋಡಿ, ಎಷ್ಟು ಆಕರ್ಷಕವಾದ ಉಡುಪು, ಎಷ್ಟು ಆಕರ್ಷಕವಾದ ಉಡುಪು. ಯಾರ್ದೋ ಒಬ್ರು ಬಟ್ಟೆ ನೋಡ್ಬಿಟ್ಟು ನಾವು ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ ನಿನ್ನ ಬಟ್ಟೆ ಅನ್ನೋ ಥರ. ಇದೂ ಸಹ ಭಾವಸೂಚಕ ವಾಕ್ಯದಲ್ಲೇ ಬರುತ್ತೆ. ಯಾಕಂದರೆ ನಮ್ಮ ಭಾವನೆಯನ್ನು ಹೊರ ಹಾಕ್ತಿದ್ದೀವಲ್ವ, ಆ ಬಟ್ಟೆ ಹೆಂಗಿದೆ ಅನ್ನೋದಕ್ಕೆ ನಮ್ಮ ಭಾವನೆಗಳಲ್ಲಿ ಹೇಳ್ತಾ ಇದ್ದೀವಿ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಯಾವುದೋ ಒಂದು ವಿಷಯಕ್ಕೆ ಅಥವಾ ಯಾವುದೋ ಒಂದು ಸಂಗತಿಗೆ ನಮ್ಮ ಮನಸ್ಸಿನ ಭಾವನೆಗಳನ್ನು, ನಮ್ಮ ಮನಸ್ಸಿನ ಅನಿಸಿಕೆಗಳನ್ನು ಹೊರ ಹಾಕುವಂಥ ರೀತಿಯಲ್ಲಿ ವಾಕ್ಯವನ್ನು ಫ್ರೇಮ್ ಮಾಡಿಕೊಂಡ್ರೆ ಅದನ್ನು ನಾವು ಭಾವಸೂಚಕ ವಾಕ್ಯ ಅಂತ ಕರಿತೀವಿ. ಸ್ನೇಹಿತರೆ, ಇಲ್ಲಿವರೆಗೂ ಅರ್ಥ ದೃಷ್ಟಿಯಿಂದ ವಾಕ್ಯದ ವಿಧಗಳ ಬಗ್ಗೆ ಪರಿಚಯವನ್ನು ಮಾಡ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಒಂದು ಪುಟ್ಟ ಟಾಪಿಕ್ ಆಗಿರುವಂತಹ ಕರ್ತರಿ ಹಾಗೂ ಕರ್ಮಣಿ ಪ್ರಯೋಗದ ಬಗ್ಗೆ ನೋಡೋಣ. ಇಲ್ಲಿವರೆಗೆ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.